Hi, hello, welcome back to Shreesha Family YouTube channel. ನೋಡಿ, ನನ್ನ ಗಿಡ ಎಲ್ಲ ಇವಾಗ ಸ್ವಲ್ಪ ಗಿಡ ಇರೋದು ಅಷ್ಟೇ. ಮೂರು, ಅಲ್ಲಿ ಮೂರು ಉಂಟು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16 ಗಿಡ ಕೆಳಗಿದೆ. ಅದರಲ್ಲಿ ನಾನು ಏಕದೇಶ ಎಲ್ಲ ಸಹ ಮೇಲೆ ತಗೊಂಡು ಹೋಗುವ ಪ್ಲ್ಯಾನಿಂಗಲ್ಲೇ ಇದ್ದೇನೆ. ಒಂದು ಎರಡು, ಮೂರು, ನಾಲ್ಕು ಎಲ್ಲ ಆ ಥರ ಎಲ್ಲ ತಗೊಂಡೋಗಿ ಹೇಗಾದರೂ ಮೇಲೆ ತಗೊಂಡೋಗಿ ಆಯಿತು. ನೋಡಿ, ಎಲ್ಲ ಮೇಲೆ ಇಟ್ಟಿದ್ದೇನೆ. ಮೇಲೆ ಸ್ಪೇಸ್ ಈಗ ಕಮ್ಮಿ ಆಗಿದೆ. ಇನ್ನು ಸ್ವಲ್ಪ ಒಂದು ಒಂಬತ್ತು ಹತ್ತು ಇಡಲಿಕ್ಕೆ ಸ್ಪೇಸ್ ಮಾಡಿದ್ದೇನೆ ಆಲ್ರೆಡಿ ಇವಾಗ. ಸೊ ಹಾಗಾಗಿ ನಾನು ಇವತ್ತು ಮಾಡಿದೆ. ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನು ಗೊತ್ತಾ? ಮಲ್ಲಿಗೆ ಗಿಡ ಬೇಕಿದ್ದವರಿಗೆ ಮಂಗಳೂರು ಸೈಡಲ್ಲಿ ಒಬ್ಬರು ಹೇಳಿದರು ನನ್ನಲ್ಲಿ, ಗಿಡ ಚೆನ್ನಾಗಿದೆ ಆ ಗಿಡ ಸಹ. ನನಗೆ ಅವರು ವಾಟ್ಸಪ್ ಮಾಡಿದರು ಗಿಡವನ್ನು. ಮಂಗಳೂರಿನವರು ನನಗೆ ತುಂಬ ಜನ ನನ್ನಲ್ಲಿ ಕೇಳಿದವರು ಇದ್ದಾರೆ, ಗಿಡ ಬೇಕಿತ್ತು ಅಂತೇಳಿ. ಯಾರಿಗಾದರೂ ಬೇಕು ಅಂತಾದರೆ ಕೇಳಿ, ನಾನು ಅವರ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಕೊಡ್ತೇನೆ. ಓಕೆ, ವಿಚಾರಿಸಿ ನೀವು. ಒಳ್ಳೆ ಗಿಡ ಸಹ ಹೆಲ್ಪ್ ಆದೀತು ನಿಮಗೆ. ರೇಟೆಲ್ಲ ನೀವು ಮಾತಾಡಿಕೊಳ್ಳಿ, ಆಯಿತಾ? ಸೊ ಅದಕ್ಕೋಸ್ಕರ ನಾನು ಇವತ್ತು ವೀಡಿಯೋ ಮಾಡಿ. ನನಗೆ ಅವರು ಕಳಿಸಿ ತುಂಬ ದಿವಸ ಆಯಿತು, ನನಗೆ ವೀಡಿಯೋ ಮಾಡಲಿಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಮಾಡಲಿಲ್ಲ, ಆಯಿತಾ? ನನ್ನಲ್ಲಿ ಕೇಳಿದವರೇ ಇದ್ದಾರೆ ತುಂಬ ಜನ. ನನಗೆ ಈಗ ಯಾರು ಕೇಳಿದ್ದಾರೆ ಅಂತ ಗೊತ್ತಿಲ್ಲ. ಅಂದರೆ ನಾನು ತುಂಬ ಕಾಂಟ್ಯಾಕ್ಟ್ ಇದೆ, ನನ್ನ ಯೂಟ್ಯೂಬ್ ಫ್ರೆಂಡ್ಸೇ ತುಂಬ ಜನ ಇದ್ದಾರೆ. ಅದರಲ್ಲಿ ಯಾರೆಲ್ಲ ಕೇಳಿದ್ದಾರೆ ಎಂಥ ಕತೆ ಗೊತ್ತಿಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯಾರಿಗಾದರೂ ಗಿಡ ಬೇಕು ಅಂತಿರುವವರು ವಿಚಾರಿಸಿ, ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ನಿಮಗೆ ರಿಪ್ಲೈ ಕೊಡ್ತೇನೆ. ಯಾರಿಗೆ ಬೇಕೋ ಅವರಿಗೆ ತಗೊಳ್ಳಿ ನೀವು, ಆಯಿತಾ? ಹೆಚ್ಚಿಗೇನಿಲ್ಲ, 100 ಏನೋ ಉಂಟು ಹೇಳಿದರು ಅವರು. ಸೊ ಕಾಂಟ್ಯಾಕ್ಟ್ ನಂಬರ್ ನಾನು ನಿಮಗೆ ಕೊಡುವ ನಾನು. ಸೊ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ಬೇಕಿದ್ದವರು ಬೇಕು ಅಂತ ಕಳಿಸಿ, ನಾನು ನಿಮಗೆ ರಿಪ್ಲೈ ಕೊಡ್ತೇನೆ, ಆಯಿತಾ? ಸೊ ಹಾಗಿದ್ರೆ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೇನೆ. ಅದನ್ನೊಂದು ತಿಳಿಸ್ಲಿಕ್ಕೋಸ್ಕರನೇ ನಾನು ವೀಡಿಯೋಸನ್ನು ಮಾಡಿದ್ದು. ನಾನು ನನ್ನ ಮಲ್ಲಿಗೆ ಗಿಡದ ವೀಡಿಯೋಸನ್ನು ನಾನು ಸಂಜೆ ಮಾಡ್ತೇನೆ. ಮೇಲೆ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೇನೆ, ತುಂಬ ಚೆನ್ನಾಗಿದೆ ಕಾಣಲಿಕ್ಕೆ. ನಾನು ಮೊನ್ನೆನೇ ಹೋದೊಮ್ಮೆ ತೋರಿಸುವ ತೋರಿಸುವ, ನೋಡಿ ಕಾಣ್ತದಾ? ನನ್ನ ಮನೆಯನ್ನು ಹರಾಜು ಮಾಡಿ ಹಾಕಿದ್ದೇನೆ ನಾನು. ನೋಡಿ, ಸೈಡಲ್ಲೆಲ್ಲ ಇಟ್ಟು ಈ ನೀರು ಹಾಕುವಾಗೆಲ್ಲ ನೀರು ಕೆಳಗೆ ಬೀಳ್ತದೆ ನೋಡಿ. ಪೇಂಟೆಲ್ಲ ಹೋಗಿದೆ, ಇವಾಗ ಏನಿಲ್ಲ, ಶೇಪೆಲ್ಲ ಹೋಗಿದೆ. ಇನ್ನು ಮನೆಯನ್ನು ಮನೆಯಾಗಿ ಮಾಡಿಸಬೇಕು ಅಂತಾದರೆ ಇದನ್ನೆಲ್ಲ ತೆಗಿಬೇಕಾಗ್ತದೆ. ಸೊ ಹಾಗಾಗಿ ನಾನು ಅದರ ಒಂದು ಗೌಜಿಗೆ ಹೋಗಲಿಲ್ಲ. ಸರಿ ಮಾಡಬೇಕು ಏನಾದರೂ ಸಹ. ಇವಾಗ ಒಂದು ಸೆಟ್ ಮಾಡಿ ಇಟ್ಟದ್ದು, ಒಂದು ವರ್ಷ ಬಿಡಲಿ ಅಂತೇಳಿ. ಒಂದು ವರ್ಷ ಆದ ನಂತರ ಏನಾದರೂ ಒಂದು ವ್ಯವಸ್ಥೆ ಮಾಡು. ಅಲ್ಲಿ ಮೇಲೆ ಒಂದು ರೂಮ್ ಉಂಟು, ಕಾಣ್ತದಾ? ಆ ಮೇಲಿನ ಸ್ಲ್ಯಾಪಿಗೆ ಇಟ್ಟರೆ ಅದರ ಮೇಲೆ ಹೋಗಿ ನನಗೆ ಅಸಲಾಗಲಿಕ್ಕಿಲ್ಲ, ಅದಕ್ಕೋಸ್ಕರ ಅದರ ಮೇಲೆ ಇಡಲಿಲ್ಲ. ಇದರ ಮೇಲೆ ಹೋಗುವಾಗಲೇ ಬಿಸಿಲಲ್ಲಿ ಸಹಿಸಲಿಕ್ಕೆ ಆಗೋದಿಲ್ಲ, ಇನ್ನು ಅದಕ್ಕಿಂತಲೂ ಮೇಲೆ ಹೋದರೆ ಮತ್ತೆ ಹೇಳೋದು ಬೇಡ. ಸೊ ಏನೇ ಆಗಲಿ, ಗಿಡ ಯಾರಿಗಾದರೂ ಬೇಕು ಅಂತಾದರೆ comment madi, ಓಕೆ.